ಬಾದಾಮಿಯಲ್ಲಿ ಪತ್ರಿಕಾ ದಿನಾಚರಣೆ, ಶಾಸಕರಿಂದ ಉದ್ಘಾಟನೆ ಹಾಗೂ ಸನ್ಮಾನ ಕಾರ್ಯಕ್ರಮ. ಸ್ಥಳ ಹೇಮರೆಡ್ಡಿ ಕಲ್ಯಾಣ ಮಂಟಪ, ಬಾದಾಮಿಯಲ್ಲಿ. ಕಾರ್ಯಕ್ರಮ ಪತ್ರಿಕಾ ದಿನಾಚರಣೆ ಮತ್ತು ಪ್ರಶಸ್ತಿ ವಿತರಣಾ ಸಮಾರಂಭ. ಬಾದಾಮಿಯಲ್ಲಿ ನಡೆದ ಪತ್ರಿಕಾ ದಿನಾಚರಣೆ ಮತ್ತು ಪ್ರಶಸ್ತಿ ವಿತರಣಾ ಸಮಾರಂಭಕ್ಕೆ ಬಾದಾಮಿಯ ಶಾಸಕರಾದ ಭೀಮಸೇನ ಬಿ ಚಿಮ್ಮನಕಟ್ಟಿ ಅವರು ಉದ್ಘಾಟಕರಾಗಿ ಭಾಗವಹಿಸಿ ಪತ್ರಕರ್ತರ ಸೇವೆಯನ್ನು ಮೆಚ್ಚಿದರು. ಈ ಕಾರ್ಯಕ್ರಮವು ಕಾರ್ಯನಿರತ ಪತ್ರಕರ್ತರ ಸಂಘ, ಬಾದಾಮಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಡೆಯಿತು. ಅತಿಥಿಗಳಾಗಿ ಪಾಲ್ಗೊಂಡವರು ಕಾವ್ಯಶ್ರೀ ಎಚ್, ಬಾದಾಮಿ ತಾಲೂಕಾ ದಂಡಾಧಿಕಾರಿ, ಉಮೇಶ್ ಭಿಕ್ಷಾವತಿ ಮಠ, ಆನಂದ ಜಲಭಂಜನ್, ಮಹೇಶ್ ಅಂಗಡಿ, ಎಸ್ಎಂ ಹಿರೇಮಠ, ಡಾಕ್ಟರ್ ಎಂಎನ್ ಸಿದ್ದಲಿಂಗಪ್ಪನವರ, ಹಣಮಂತ ಅಪ್ಪನವರ, ಮಹಾಂತೇಶ ಹಟ್ಟಿ, ಲಿಂಗರಾಜ ಚೀನಿವಾಲರ, ವಿವಿಧ ಕ್ಷೇತ್ರದ ಗಣ್ಯರು. ಕಾರ್ಯಕ್ರಮದ ವೈಶಿಷ್ಟ್ಯಗಳು: ಪತ್ರಕರ್ತರ ಸೇವೆಗೆ ಗೌರವಪೂರ್ವಕ ಪ್ರಶಸ್ತಿ ವಿತರಣೆ, ಮಾಧ್ಯಮ ಕ್ಷೇತ್ರದ ಮಹತ್ವದ ಬಗ್ಗೆ ಉಪನ್ಯಾಸಗಳು, ಹಿರಿಯರ ಅನುಭವವಿಲ್ಲದ ಹೊಸ ತಲೆಮಾರಿಗೆ ಪ್ರೇರಣೆಯ ಸಂದೇಶ. ವರದಿ ವೈಎಚ್ ವಾಲಿಕಾರ, Kanaka TV, Bagalkot. ಈ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸಂಘದ ಸದಸ್ಯರಾಗಿರುವಂತಹ ರಾಜು ಕಲಾಲ್ ಅವರು ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಕೇಳ್ತೇನೆ. ಕಾಲೇಜು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವಂತಹ ಹಾಗೂ ಮಹಾವಿದ್ಯಾಲಯದ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಆಗಿರುವಂತಹ ಶ್ರೀ ಹನುಮಂತ ಅಪ್ಪನವರವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಶ್ರೀಯುತರಿಗೆ ಮಹಾವಿದ್ಯಾಲಯದ ಚಂದ್ರಶೇಖರ ಹೆಗಡೆಯವರು ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತೇನೆ. ಅವರು ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಅಂತ ಕೇಳ್ಕೊಳ್ತೇನೆ. ಹಾಗೆಯೇ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿರುವಂತಹ ಆಯೋಜಿಸಲಾಗಿತ್ತು. ಬಹುಮಾನ ಪಡೆದ ವಿದ್ಯಾರ್ಥಿಗಳು ಚಪ್ಪಾಳೆಯೊಂದಿಗೆ ಮಹನೀಯರನ್ನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಾದಾಮಿ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಅಂಗವಾಗಿ ಈ ಮಹನೀಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ. ಇಲ್ಲಿ ಭಾಗವಹಿಸಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಹೋಗ್ರಪ್ಪಿ, ಬರೋಣ. ಈ ಪ್ರಬಂಧ ಸ್ಪರ್ಧೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳು ಭಾಗವಹಿಸುವುದು ಒಂದು ವಿಶೇಷವಾದಂತಹ ವಿಚಾರ. ಈ ಪ್ರಬಂಧದ ಮೌಲ್ಯಮಾಪನವನ್ನ ನಮ್ಮ ಮಹಾವಿದ್ಯಾಲಯದ ಹಿರಿಯ ಉಪನ್ಯಾಸಕರಾದಂತಹ ಡಾಕ್ಟರ್ ವಿ ಸಣ್ಣಸಕ್ಕರಗೌಡರು ಹಾಗೂ ಡಾಕ್ಟರ್ ಸೀಮಾ ಮೇಡಮ್ ಅವರು ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಅವರು ಮಹಾವಿದ್ಯಾಲಯದ ಕಡೆಯಿಂದ ಧನ್ಯವಾದಗಳು.
ಮಾಡ್ತಕ್ಕಂಥ ಬಾದಾಮಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವ, ಆತ್ಮೀಯರಾಗಿರುವ ಶ್ರೀ ಭೀಮಸೇನ್ ಬಿ ಚಿಮ್ಮನಕಟ್ಟಿ ಅವರೇ, ಬಾದಾಮಿಗೆ ನೂತನ ದಂಡಾಧಿಕಾರಿಗಳಾಗಿ.